ಸ್ನೇಹಿತರೆ ಹಾಗೂ 6ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ 6ನೇ ತರಗತಿಯ ಕುತೂಹಲ ವಿಜ್ಞಾನದ ಘಟಕವಾದಂತಹ ಅಧ್ಯಾಯ 5 ಉದ್ದದ ಅಳತೆ ಮತ್ತು ಚಲನೆ ಈ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ಗಣಿತ ಇರಬಹುದು, ವಿಜ್ಞಾನ ವಿಷಯ ಇರಬಹುದು, ಎಲ್ಲ ಘಟಕಗಳ ವಿಡಿಯೋಗಳನ್ನ ತಾವು ವೀಕ್ಷಣೆಯನ್ನು ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ನಿಮಗೆ ಲಭ್ಯ ಆಗ್ತಕ್ಕಂಥದ್ದು. ಈಗ ಉದ್ದದ ಅಳತೆ ಮತ್ತು ಚಲನೆಗೆ ಈ ಘಟಕವನ್ನು ಪ್ರಾರಂಭವನ್ನು ಮಾಡೋಣ. ಮೊದಲನೇದಾಗಿ ಉದ್ದ ಅಂದಾಗ ನಾವು ಹಿಂದಿನ ಕಾಲದಲ್ಲಿ ಉದ್ದವನ್ನು ಅಳಿಬೇಕಾದ್ರೆ ಬೇರೆ ಬೇರೆ ಮಾನಗಳನ್ನ ಬಳಕೆ ಮಾಡ್ತಿದ್ರು. ಅಂದಾಜಾಗಿ ಅಳಿತಕ್ಕಂಥದ್ದು, ಎಕ್ಯುರೇಟ್ ಆಗೆಲ್ಲ ಅಂದಾಜಾಗಿ ಅಳಿತಕ್ಕಂಥದ್ದು. ಉದ್ದವನ್ನು ಅಳತೆ ಮಾಡ್ತಕ್ಕಂಥ ಹಂತ ಅನೌಪಚಾರಿಕ ಮಾನಗಳು ಅಂದ್ರೆ ಗೇನುಗಳು, 1 ಗೇನು, 2 ಗೇನು, 3 ಗೇನು, ಆಮೇಲೆ ಮೊಳ, ಅಡಿ. ಇವು ಅವಾಗ ಹಿಂದಿನ ಕಾಲದಲ್ಲಿ ಯಾವುದೇ ರೀತಿಯ ಅಳತೆ ಮಾನಗಳು, ಅಳತೆ ಮಾಡ್ತಕ್ಕಂಥ ಯಾವುದೇ ರೀತಿಯ ಸ್ಕೇಲ್ಗಳು, ಮೀಟರ್ ಸ್ಕೇಲ್ಗಳು, ಸೆಂಟಿಮೀಟರ್ ಸ್ಕೇಲ್ಗಳು, ಹೌದು, ಈ ರೀತಿ ಅಳತೆ ಮಾನಗಳು ಇಲ್ಲದೇ ಇದ್ದಾಗ ಅವಾಗ ಹಿಂದಿನ ಕಾಲದಲ್ಲಿ ಬಳಕೆ ಮಾಡ್ತಿದ್ರು. ಗೇನು, ಮೊಳ, ಅಡಿಗಳನ್ನ ಬಳಕೆ ಮಾಡ್ತಿದ್ರು. ಕ್ರಮೇಣ ಏನು ಮಾಡ್ತಾರ, ಸಿಸ್ಟಮ್ ಆಫ್ ಇಂಟರ್ನ್ಯಾಷನಲ್ ಅಂತ ಕರಿತಾವು, ಅಂದ್ರೆ ಅಂತಾರಾಷ್ಟ್ರೀಯ ಮಾನ ಅಂತ ಕರೀಲಾಗ್ತದ. ಆ ಬೇರೆ ಬೇರೆ ವಸ್ತುಗಳ ಉದ್ದವನ್ನು ಅಳ್ಯಾಕ ಅಂತಾರಾಷ್ಟ್ರೀಯ ಮಾನ ಬತ್ತು. ಹಂಗ ಉದ್ದವನ್ನು ಅಳ್ಯಾಕ ಉದ್ದದ ಅಂತಾರಾಷ್ಟ್ರೀಯ ಮಾನ ಸಿಸ್ಟಮ್ ಆಫ್ ಇಂಟರ್ನ್ಯಾಷನಲ್ ಯಾವ್ದಂದ್ರೆ ಮೀಟರ್ ಆಗ್ತದೆ. ಯಾಕಂದ್ರೆ ಉದ್ದವನ್ನು ನಾವು ಕಿಲೋಮೀಟರ್ದಲ್ಲಿ ಎಳಿಬೋದು, ಯಾಕಂದ್ರೆ ಸೆಂಟಿಮೀಟರ್ದಲ್ಲಿ ಎಳಿಬೋದು, ಕಿಲೋಮೀಟರ್ ಎಳಿಬೋದು, ಸೆಂಟಿಮೀಟರ್ ಎಳಿಬೋದು, ಮಿಲಿಮೀಟರ್ ಎಳಿಬೋದು, ಮೈಕ್ರೋಮೀಟರ್ ಎಳಿಬೋದು, ಹಿಂಗ ಎಳಿಬೋದು. ಬೇರೆ ಬೇರೆ ಮಾನಗಳದಾವ. ಅಂದ್ರೆ ಅತಿ ಕಡಿಮೆ ಇದ್ದಾಗ ಸೆಂಟಿಮೀಟರ್ಗಳಿತ್ತು, ಆಮೇಲೆ ಅದಕ್ಕಿಂತ ಜಾಸ್ತಿ ಇದ್ದಾಗ, ಕಡಿಮೆ ಇದ್ದಾಗ, ಪೂರ್ತಿ ಕಡಿಮೆ ಇದ್ದಾಗ ಮಿಲಿಮೀಟ್ರು, ಆಮೇಲೆ ಸೆಂಟಿಮೀಟ್ರು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ದಾಗ ಮೀಟ್ರು, ಅದಕ್ಕಿಂತ ಜಾಸ್ತಿ ಇದ್ದಾಗ ಕಿಲೋಮೀಟ್ರು, ಅದಕ್ಕಿಂತ ಜಾಸ್ತಿ ಇದ್ದಾಗ ಮೈಲು. ಇನ್ನು ನಕ್ಷತ್ರಗಳ ದೂರ ಭಾಳಷ್ಟು ದೂರ ಇರೋದ್ರಿಂದ ಜ್ಯೋತಿರ್ವರ್ಷದಿಂದ ಅಳಿತವು. ಹಂಗಾರ ಅತಿ ದೊಡ್ಡ ಮಾನಗಳಂದಾಗ ಕಿಲೋಮೀಟರ್ ಆಗ್ತದ, ಅತಿ ಚಿಕ್ಕ ಮಾನ ಅಂದಾಗ ಮಿಲಿಮೀಟರ್ ಆಗ್ತದ. ಮಧ್ಯದಲ್ಲಿರ್ತಕ್ಕಂಥದ್ದನ್ನ ನಾವು ಏನ್ ಮಾಡಿದ್ವಿ, SI ಮಾನವಾಗಿ ತೆಗೆದುಕೊಂಡ್ರು. ಉದ್ದದ SI ಮಾನ ಯಾವಪ್ಪ ಅಂದ್ರೆ ಮೀಟರ್. ಇದರ ಸಂಕೇತ ಎಮ್ದಿಂದ ಸೂಚಿಸ್ತವು. ಇನ್ನು 1 ಕಿಲೋಮೀಟರ್ ಅಂದರೆ ಎಷ್ಟು ಮೀಟರ್? 1 ಕಿಲೋಮೀಟರ್ ಅಂದ್ರೆ 1000 ಮೀಟರ್ ಆಗ್ತದ. ಅಂದ್ರೆ 1 ಮೀಟರ್ ಅಂದ್ರೆ ಎಷ್ಟು ಕಿಲೋಮೀಟರ್ ಅಂದಾಗ 0.001 ಮೀಟರ್, 1 ಕಿಲೋಮೀಟರ್ ಆಗ್ತದ. ನಾವು 1 ಸೆಂಟಿಮೀಟರ್ ಅಂದ್ರೆ ಎಷ್ಟು ಮಿಲಿಮೀಟರ್ ಅಂದಾಗ ಅದೇ ಪಟ್ಟಿಯಲ್ಲಿರ್ತಕ್ಕಂಥದ್ದು 1 ಸೆಂಟಿಮೀಟರ್ ಅಂದ್ರೆ 10 ಮಿಲಿಮೀಟರ್ಗೆ ಸಮ ಆಗ್ತದ. 1 ಸೆಂಟಿಮೀಟರ್ ಅಂದ್ರೆ 10 ಮಿಲಿಮೀಟರ್ಗೆ ಸಮ ಆಗ್ತದ. ನಾವು 1 ಮೀಟರ್ ಅಂದ್ರೆ ಎಷ್ಟು ಸೆಂಟಿಮೀಟರ್ ಅಂದಾಗ 100 ಸೆಂಟಿಮೀಟರ್ ಆಗ್ತದ. 100 ಸೆಂಟಿಮೀಟರ್ ಆಗ್ತದ. ಅಂದ್ರೆ 1 ಸೆಂಟಿಮೀಟರ್ ಅಂದ್ರೆ 0.01 ಮೀಟರ್ ಆಗ್ತದ.
ಇನ್ನು ಉದ್ದವನ್ನು ಅಳತೆ ಮಾಡ್ಬೇಕಾದ್ರೆ ಅಳತೆ ಪಟ್ಟಿಯಲ್ಲಿ ಯಾವ ರೀತಿ ಸರಿಯಾದ ವಿಧಾನ ಬಳಕೆ ಮಾಡ್ತಾವೆ ನೋಡಿ. ಸರಿಯಾದ ವಿಧಾನ ಅಂದಾಗ ಒಂದನೇದು ಎ ಚಿತ್ರ ಸರಿ ವಿಧಾನ, ಆದ್ರೆ ಬಿ ಚಿತ್ರ ಸರಿ ಅಲ್ಲದ ವಿಧಾನ. ಅಳತೆ ಪಟ್ಟಿ ಇರ್ತಕ್ಕಂಥ ವಿಧಾನ. ಒಂದು ರೇಖೆಯ ಉದ್ದವನ್ನು ಅಳಿಬೇಕಾದ್ರೆ ಯಾವ ರೀತಿ ನಾವು ನೇರವಾಗಿ ಇಡಬೇಕು ಅಳತೆ ಪಟ್ಟಿಯನ್ನು ವಿದ್ಯಾರ್ಥಿಗಳು ಇಲ್ಲಿ ನೋಡಿಕೊಳ್ಬೇಕಾಗ್ತದೆ. ಹಂಗಾರೆ ಇಲ್ಲಿ ಕಣ್ಣಿಗೆ ಸರಿಯಾದ ಸ್ಥಾನ ಅಂದ್ರೆ ಒಂದು ಅಳತೆ ಪಟ್ಟಿಯಲ್ಲಿ ನಾವು ಸರಿಯಾಗಿ ಯಾವ ರೀತಿ ಎಷ್ಟು ಸೆಂಟಿಮೀಟರ್ ಐತಿ ಅಳತೆ, ಉದ್ದದ ಅಳತೆ ಅನ್ನೋದು ಕಂಡುಹಿಡಿಬೇಕಾರೆ ಅಥವಾ ಎಷ್ಟು ಮೀಟರ್ ಐತಿ ಕಂಡುಹಿಡಿಬೇಕಾರೆ ಇಲ್ಲಿ ಎ ಬಿ ಸಿ ದಲ್ಲಿ ಯಾವುದು ಸರಿಯಾದ ಸ್ಥಾನ ಅಂದಾಗ ಬಿ ಸ್ಥಾನ ಸರಿಯಾದ ಸ್ಥಾನ ಆಗ್ತದ. ಈಗ ನೇರವಾಗಿರ್ತಕ್ಕಂಥ ರೇಖೆಗಳ ಉದ್ದವನ್ನ ನಾವು ಈ ರೀತಿ ಎಳಿಬೋದು. ಅದೇ ಒಂದ್ ವೇಳೆ ವಕ್ರರೇಖೆ ಇದ್ದು ಅಂದ್ರೆ ವಕ್ರರೇಖೆ ಉದ್ದವನ್ನು ಯಾವ ರೀತಿ ಎಳಿಬೋದು ನೋಡ್ರಿ. ವಕ್ರರೇಖೆ ಇರ್ತಕ್ಕಂಥ ಅದು ವಕ್ರವಾಗಿರ್ತಕ್ಕಂಥ ಒಂದು ರಾಡ್ ಅದ, ಅಲ್ಲಿ ನಾವೇನ್ ಮಾಡ್ಕೊ ಒಂದು ದಾರವನ್ನ ತೆಗೆದುಕೊಂಡು ದಾರವನ್ನ ಅಲ್ಲಿ ವಕ್ರವಾಗಿರ್ತಕ್ಕಂಥ ರೀತಿ ಇಟ್ಕೊಂಡು ನಂತರ ಅದು ನೇರವಾಗಿ ಮಾಡ್ಕೊಂಡು ಅಳತೆ ಪಟ್ಟಿಯ ಸಹಾಯದಿಂದ ನಾವು ಅಳಿಬಹುದು. ದಾರದ ಸಹಾಯದಿಂದ ವಕ್ರರೇಖೆಯ ಉದ್ದವನ್ನ ಅಳೆಯಲಾಗ್ತದ. ಇನ್ನ ಒಂದರ ಸ್ಥಾನವನ್ನು ಯಾವ ರೀತಿ ವರ್ಣನೆ ಮಾಡಬಹುದು ನೋಡ್ರಿ. ಯಾವುದೇ ಒಂದು ದೂರವನ್ನು ನಾವು ಅಳಿಬೇಕಾದ್ರೆ ಒಂದು ನಿರ್ದಿಷ್ಟ ಬಿಂದುವಿನಿಂದ ದೂರವನ್ನು ಅಳಿಬೇಕಾಗ್ತದ. ಆ ಬಿಂದುವನ್ನು ನಿರ್ದೇಶಾಂಕ ಬಿಂದು ಅಂತ ಕರೀತಾರೆ. ಅಂದ್ರೆ ಒಂದು ನಿರ್ದಿಷ್ಟ ವಸ್ತು ಅಥವಾ ಬಿಂದುವಿನಿಂದ ಪ್ರಾರಂಭ ಮಾಡಿದ್ರೆ ಆ ಬಿಂದುವನ್ನು ನಿರ್ದೇಶಾಂಕ ಬಿಂದು ಅಂತ ಕರೀತಾರೆ. ಉದಾಹರಣೆಗೆ ದೆಹಲಿಯಿಂದ ಬೇರೆ ಬೇರೆ ಸ್ಥಳಗಳು ಎಷ್ಟೆಷ್ಟು ದೂರದಲ್ಲಿದಾವು ಅನ್ನಬೇಕಾದ್ರೆ ದೆಹಲಿ ಒಂದು ನಿರ್ದೇಶಾಂಕ ಬಿಂದುವಾಗಿ ತೆಗೆದುಕೊಂಡು ಆ ಬಿಂದುವಿನಿಂದ ದೆಹಲಿಯಿಂದ 0 ಕಿಲೋಮೀಟರ್ ಹಿಡ್ಕೊಂಡು ದೆಹಲಿಯಿಂದ ಬೇರೆ ಬೇರೆ ಸ್ಥಳದ ದೂರವನ್ನು ಇಲ್ಲಿ ಕಲ್ಲುಗಳು ಅದಾವು. ಅಂದ್ರೆ ಒಂದು ಬಿಂದುವಿನಿಂದ ದೂರವನ್ನು ಅಳಿಬೇಕು. ಈಗ ನಮ್ಮ ಮನೆಯಿಂದ ಶಾಲೆಗೆ ಎಷ್ಟು ದೂರದ ಅಥವಾ ಊರಿನಿಂದ ಶಾಲೆಗೆ ಎಷ್ಟು ದೂರದ, ಹೀಗೆ ಬಸ್ ಸ್ಟ್ಯಾಂಡಿನಿಂದ ಶಾಲೆಗೆ ಎಷ್ಟು ದೂರದ, ಹೀಗೆ ಒಂದು ನಿರ್ದೇಶಾಂಕ ಬಿಂದುವನ್ನು ತೆಗೆದುಕೊಳ್ಬೇಕಾಗ್ತದ. ಆ ನಿರ್ದೇಶಾಂಕ ಬಿಂದುವಿನಿಂದ ನಾವು ದೂರವನ್ನು ಅಳಿಬೇಕಾಗ್ತದ. ಇನ್ನು ಚಲಿಸುವ ವಸ್ತುಗಳು, ವಿಶ್ರಾಂತಿ ಸ್ಥಿತಿಯ ವಸ್ತುಗಳು. ಚಲಿಸುವ ವಸ್ತುಗಳಂದಾಗ ಯಾವ ವಸ್ತುವಿನ ಸ್ಥಾನದಲ್ಲಿ ಬದಲಾವಣೆ ಆಗ್ತದ ಅಂತ ವಸ್ತುವನ್ನು ನಾವು ಚಲಿಸುವ ವಸ್ತು ಅಂತ ಕರೀತಾರೆ. ಉದಾಹರಣೆಗೆ ಹೊಲದಲ್ಲಿ ಮೇಯ್ತಕ್ಕಂಥ ಹಸು ಯಾವಾಗಲೂ ನಿರಂತರವಾಗಿ ಚಲನೆ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಇಲ್ಲಿಂದ ಅಲ್ಲಿ ಹೋಗ್ತದೆ, ಅಲ್ಲಿಂದ ಇಲ್ಲಿ ಹೋಗ್ತದೆ, ಈ ರೀತಿ ಚೇಂಜ್ ಆಗ್ತದೆ. ನಾವು ವಿಶ್ರಾಂತಿ ಸ್ಥಿತಿಯಲ್ಲಿರ್ತಕ್ಕಂಥ ವಸ್ತುಗಳು ಸ್ಥಾನದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋಲ್ಲ. ಉದಾಹರಣೆಗೆ ಒಂದು ಮರ, ಒಂದು ಗಿಡ ಬೆಳೆದಿರ್ತದೆ ಅಥವಾ ಒಂದು ಮರ ಬೆಳೆದಿರ್ತದೆ, ಅದಿದ್ದ ಸ್ಥಳದಲ್ಲಿನೇ ಇರ್ತಕ್ಕಂಥದ್ದು.
ಇನ್ನ ಚಲನೆಯ ವಿಧಗಳು ನೋಡ್ರಿ. ಚಲನೆಗಳಲ್ಲಿ ಪ್ರಮುಖವಾಗಿ ಮೂರು ವಿಧಗಳಾಗಿ ಮಾಡ್ಲಾಗ್ತದ. ಒಂದು ಸರಳ ರೇಖಾತ್ಮಕ ಚಲನೆ, ಎರಡನೇದು ವೃತ್ತೀಯ ಚಲನೆ, ಮೂರನೇದು ಆಂದೋಲನ ಚಲನೆ ಅಥವಾ ಆವರ್ತಕ ಚಲನೆ. ಸರಳ ರೇಖಾತ್ಮಕ ಚಲನೆ, ವೃತ್ತೀಯ ಚಲನೆ, ಆಂದೋಲನ ಚಲನೆ ಅಥವಾ ಆವರ್ತಕ ಚಲನೆ. ಸರ್, ಈಗ ಸರಳ ರೇಖಾತ್ಮಕ ಚಲನೆ ಅಂದ್ರೆ ಏನು? ಸರಳ ರೇಖಾತ್ಮಕ ಚಲನೆ ಅಂತ ಎದಕ್ಕೆ ಕರೆಯಲಾಗ್ತದ ನೋಡ್ರಿ. ಸರಳ ರೇಖಾತ್ಮಕ ಚಲನೆ ಅಂದ್ರೆ ವಸ್ತು ಒಂದು ಸರಳ ರೇಖೆಯಲ್ಲಿ ಚಲಿಸ್ತಿದ್ರ, ವಸ್ತು ಒಂದು ಸರಳ ರೇಖೆಯಲ್ಲಿ ಚಲಿಸ್ತಿದ್ರ ಅಂತಹ ಚಲನೆಯನ್ನ ಸರಳ ರೇಖಾತ್ಮಕ ಚಲನೆ ಅಂತ ಕರಿತೇವೆ. ವಸ್ತು ಒಂದು ಸರಳ ರೇಖೆಯಲ್ಲಿ ಚಲನೆ ಮಾಡ್ತಿದ್ರ ಅಂತಹ ಚಲನೆಯ ಸರಳ ರೇಖಾತ್ಮಕ ಚಲನೆ ಅಂತ ಕರೆಯಲಾಗ್ತದೆ. ಇಲ್ಲಿ ಉದಾಹರಣೆ ನೋಡಬಹುದು. ಮೇಲಿಂದ ಕಲ್ಲು ಬೀಳೋದು, ಅದು ಗಿಡದಿಂದ ಒಂದು ಕಾಯಿ ಬೀಳ್ಬೋದು, ಯಾವುದೇ ಮಾವಿನಕಾಯಿ ಇರ್ಬೋದು, ಸೇಬುಕಾಯಿ ಇರ್ಬೋದು. ಆಮೇಲೆ ಒಂದು ಪೆಟ್ಟಿಗೆ ನೇರವಾಗಿ ಚಲಿಸೋದು ಇರ್ಬೋದು, ಆಮೇಲೆ ಪಥಸಂಚಲನ, ನೇರವಾದ ಪಥಸಂಚಲನೆ ಇರ್ಬೋದು. ಇವೆಲ್ಲ ಉದಾಹರಣೆಗಳನ್ನ ಕೊಡಬಹುದು. ಇವು ಸರಳ ರೇಖಾತ್ಮಕ ಚಲನೆಗೆ ನಿದರ್ಶನಗಳಾಗ್ತವೆ, ಉದಾಹರಣೆಗಳಾಗ್ತಾವು. ಇನ್ನು ವೃತ್ತೀಯ ಚಲನೆ ಅಂದಾಗ ವಸ್ತು ವೃತ್ತೀಯ ಪಥದಲ್ಲಿ ಚಲಿಸಿದ್ರೆ ಅಂತಹ ಚಲನೆಯನ್ನು ವೃತ್ತೀಯ ಚಲನೆ ಅಂತ ಕರೆಯಲಾಗ್ತದೆ. ಇಲ್ಲಿ ನೋಡಬಹುದು, ಒಂದು ಕಲ್ಲಿಗೆ ದಾರ ಕಟ್ಟಿ ವೃತ್ತಾಕಾರದಲ್ಲಿ ಚಲಿಸ್ತಕ್ಕಂಥ ಚಿತ್ರ ಇರ್ಬೋದು. ಕುದುರೆ ಮೇಲೆ, ಇಲ್ಲಿ ಕುದುರೆಗಳು ಆಟಿಕೆ ಕುದುರೆಗಳ ಮೇಲೆ ವೃತ್ತಾಕಾರದಲ್ಲಿ ಚಲಿಸತಕ್ಕಂಥ ಒಂದು ಆಟಿಕೆ ವಾಹನದ ಇದಿರ್ಬೋದು, ಉದಾಹರಣೆಗಳನ್ನ ಕೊಡ್ಬೋದು. ಇನ್ನು ಆಂದೋಲನ ಚಲನೆ ಅಥವಾ ಆವರ್ತಕ ಚಲನೆ ಅಂದ್ರೆ ವಸ್ತು ಒಂದು ನಿರ್ದಿಷ್ಟ ಸ್ಥಾನದಿಂದ ಹಿಂದಕ್ಕೆ ಮುಂದಕ್ಕೆ, ವಸ್ತು ಒಂದು ನಿರ್ದಿಷ್ಟ ಸ್ಥಾನದಿಂದ ಹಿಂದಕ್ಕೆ ಮುಂದಕ್ಕೆ ಚಲಿಸಿದ್ರೆ ಅಂಥ ಚಲನೆಯನ್ನ ಆಂದೋಲನ ಚಲನೆ ಅಂತ ಕರೆಯಲಾಗ್ತದೆ. ಇಲ್ಲಿ ಒಂದು ಕಲ್ಲಿಗೆ ದಾರ ಕಟ್ಟಿ ಅದನ್ನ ಹಿಂದ ಮುಂದೆ ಈ ರೀತಿ ಮೂವ್ಮೆಂಟ್ ಮಾಡಬಹುದು, ಇದರ ಆಂದೋಲನ ಚಲನೆ ಆಗ್ತದ. ಇನ್ನು ಉಯ್ಯಾಲೆ ಚಲನೆ, ಉಯ್ಯಾಲೆ ಆಡ್ತಕ್ಕಂಥ, ಜೋಕಾಲಿ ಆಡ್ತಕ್ಕಂಥ ಚಲನೆ ಅದು ಸಹ ಆಂದೋಲನ ಚಲನೆ ಆಗಿರ್ತದ. ಇನ್ನು ಒಂದು ಮೇಜಿನ ಮೇಲೆ ಒಂದು ಮೊಳೆಯನ್ನು ಇಟ್ಟುಕೊಂಡು, ಲೋಹದ ಪಟ್ಟಿಯನ್ನು ಇಟ್ಟುಕೊಂಡು, ಅದರ ಮೇಲೆ ಭಾರವಾದ ವಸ್ತುವನ್ನು ಇಟ್ಟುಕೊಂಡು ಆ ಲೋಹದ ಪಟ್ಟಿಯನ್ನು ಕೈಯಿಂದ ಬಡಿದಾಗ ಅದು ಈ ರೀತಿ ಮೂವ್ಮೆಂಟ್ ಆಗ್ತದೆ. ಇದು ಸಹ ಆಂದೋಲನ ಚಲನೆಗೆ ಉದಾಹರಣೆಯನ್ನು ಕೊಡಬಹುದು. ಇಲ್ಲಿ ವಿವಿಧ ರೀತಿಯ ಚಲನೆಗಳದಾವು, ವಿದ್ಯಾರ್ಥಿಗಳು ಗುರುತಿಸಬೇಕಾಗ್ತದ. ಇಲ್ಲಿ ಜಾರುಗುಂಡೆ ಮೇಲೆ ಉಳತಕ್ಕಂಥ ದೃಶ್ಯಾವಳಿಗಳು ನೋಡಿದಾಗ ಅದು ನೇರ ಚಲನೆ ಆಗ್ತದೆ. ಆಮೇಲೆ ವೃತ್ತಾಕಾರದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಸುತ್ತಕ್ಕಂಥದ್ದು ವೃತ್ತೀಯ ಚಲನೆ ಆಗ್ತದೆ. ಉಯ್ಯಾಲೆನೆ ಚಲನೆ ಅದ, ಅದು ಸಹ ವೃತ್ತೀಯ ಚಲನೆ ಆಗ್ತದೆ. ಆಮೇಲೆ ಸ್ಕಿಪ್ಪಿಂಗ್ ಆಡ್ತಕ್ಕಂಥದ್ದು ಅದು ಸಹ ವೃತ್ತೀಯ ಚಲನೆ ಆಗ್ತದೆ. ಆಮೇಲೆ ಇಲ್ಲಿ ಮೇಲಕ್ಕೆ ಕೆಳಗೆ ಹೆಚ್ಚೋದು ಇದು ಆವರ್ತಕ ಚಲನೆ ಆಗ್ತದೆ. ಆಮೇಲೆ ಇಲ್ಲಿ ಮೇಲೆ ಕೆಳಗೆ ಆಗ್ತಕ್ಕಂಥದ್ದು ಇದು ಸಹ ಆವರ್ತಕ ಚಲನೆ ಆಗ್ತದ, ಆಂದೋಲನ ಚಲನೆ ಆಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.